ನಾನು ಕಚ್ಚಾಟ ಮಾತು ಇಲ್ಲವೇ ಇಲ್ಲಲ್ಲ.
ಅಲ್ಲ, ಈಗ ಒಬ್ಬರ ಮೇಲೆ ಒಬ್ಬರ ಮೇಲೆ ಒಬ್ರು ಆ ಹಗರಣಗಳ ಆರೋಪಗಳು ಮಾಡ್ತಾ ಇದ್ದೀರಿ.
ನಾನು
ಅವರು ಡಿ ಸಿ ಸಿ ಬ್ಯಾಂಕ್ದು ತನಿಖೆ ಆಗಬೇಕು ಅಂತ ನಂಜೇಗೌಡರು ಮತ್ತೆ ಆ, ಕೊತ್ತೂರು ಮಂಜು, ಅನಿಲ್ ಅನಿಲ್ ಅವರು ಅವರು ಆರೋಪ ಮಾಡ್ತಿದ್ದಾರೆ.
ನೋಡಿ,
ನೀವು ಕೆ ಎಂ ಎಫ್ದು ಎಲೆಕ್ಷನ್ ಆಗೋದ್ರಿಂದ ಅಲ್ಲಿ ಹಗರಣಗಳಾಗಿದೆ ಅಂತ ನೀವು ಮಾಡ್ತಾ ಇದ್ದೀರಿ. ಸೊ ನೀವು ಹಂಚ್ಕೊಂಡಿದ್ದೀರಾ ಅಂತ.
ನಾನು ಡಿ ಸಿ ಸಿ ಬ್ಯಾಂಕು ತನಿಖೆ ಆಗೋದು ಬೇಡ ಅಂತ ನಾವು ಯಾವತ್ತೂ ಹೇಳಿಲ್ಲ. ಮುಖ್ಯಮಂತ್ರಿಗಳಿಗಾಗಲಿ ಸಚಿವರಿಗಾಗಲಿ ನಾವು ಮಾತು ಹೇಳಿಲ್ಲ. ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ತನಿಖೆ ಮಾಡಬೇಡಿ ಅಂತ ಹೇಳಿಲ್ಲ, ಚುನಾವಣೆಯನ್ನು ಮಾಡಿ. ಯಾಕಂದರೆ ಅದು ಎರಡು ವರ್ಷದಿಂದ ಒಂದು ಹೆಣ್ಣು ಮಗಳಿಗೆ ನೂರು ರೂಪಾಯಿ ಸಾಲ ಕೊಡೋಕ್ಕಾಗ್ತಾ ಇಲ್ಲ. ಇದು ಡಿ ಸಿ ಬ್ಯಾಂಕು ಹಿಂದೆ ಸುಮಾರು ಲಕ್ಷಾಂತರ ಮಹಿಳೆಯರಿಗೆ ಜೀರೋ ಬಡ್ಡಿಯಲ್ಲಿ ಸಾಲ ಕೊಟ್ಟು ಕೊಡ್ತಾ ಇದ್ವಿ. ಇವತ್ತು ಎರಡು ವರ್ಷದಿಂದ ಸ್ಥಗಿತ ಆಗಿದೆ. ನಮ್ಮ ಉದ್ದೇಶ ನೀವು ಎನ್ಕ್ವೈರಿ ಮಾಡಿ, ಯಾರೇ ತಪ್ಪಿತಸ್ಥರಾಗಿದ್ರು ಕೂಡ ಕ್ರಮ ಕೈಗೊಳ್ಳಿ, ಆದರೆ ಚುನಾವಣೆ ಮಾಡಿ. ಇದು ಕೂಡ ಹಾಗೇನೆ, ಕೋಚಿಮುಲ್ ಚುನಾವಣೆ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ಆಯಿತು, ಡಿ ಸಿ ಬ್ಯಾಂಕ್ ಹಗರಣ ತನಿಖೆ ಕೊಟ್ಟಿದ್ರಿ, ಇದು ತನಿಖೆ ಕೊಡಿ. ಡಿ ಸಿ ಬ್ಯಾಂಕನ್ನು ಎರಡು ಮೂರು ಬಾರಿ ತನಿಖೆ ಮಾಡಿಸಿದ್ದೀರಿ, ಮುತುವರ್ಜಿ ವಹಿಸಿ ಸಚಿವರುಗಳು ಕೂಡ. ಇದನ್ನು ಹಾಗೆ ಮಾಡಿ, ಮಲತಾಯಿ ಧೋರಣೆ ಮಾಡಬೇಡಿ. ಡಿ ಸಿ ಬ್ಯಾಂಕ್ ತನಿಖೆ ಮಾಡಿದ್ರಲ್ಲ, ಇದನ್ನು ತನಿಖೆ ಮಾಡಿ, ಚುನಾವಣೆ ಎರಡನ್ನೂ ಮಾಡಿ. ಎರಡು ರೈತರ ಸಮಸ್ಯೆಗಳು, ಎರಡು ಬಡವರ ಸಮಸ್ಯೆಗಳು, ಒಂದು ಮಹಿಳೆಯರ ಸಹಾಯ ಆಗ್ತಕ್ಕಂಥ ಸಮಸ್ಯೆಗಳು ಸಂಸ್ಥೆಗಳು. ಚುನಾವಣೆ ಮಾಡೋದಕ್ಕೆ ನಮ್ಮ ಅಭ್ಯಂತರ ಇಲ್ಲ. ತರಾತುರಿಯಲ್ಲಿ ಚುನಾವಣೆ ಮಾಡೋದಕ್ಕೋಗಿ ಅಧಿಕಾರಿಗಳು ದಿಕ್ಕು ತಪ್ಪಿಸಿ ಲ್ಯಾಪ್ಸಸ್ ಮಾಡಿ ಮಾಡಬೇಡಿ. ಕಾನೂನು ವ್ಯಾಪ್ತಿಯಲ್ಲಿ ನಿಯಮಾನುಸಾರ ಮಾಡಿ ಸ್ವಾಗತ ಮಾಡ್ತೀವಿ. ಸ್ವಾಮಿ, ನಾನೊಬ್ಬ ಬಂಗಾರಪೇಟೆ ಶಾಸಕನಾಗಿದ್ದೇನೆ. ನನ್ನ ಕಾನ್ಸ್ಟಿಟ್ಯೂನ್ಸಿಯನ್ನು ಮೂರು ಭಾಗ ಹಂಚ್ಕೊಳ್ಳಿಕ್ಕೆ ನಿಮಗೆ ಯಾರು ಅಧಿಕಾರ ಕೊಟ್ಟರು? ಯಾರನ್ನು ಕೇಳಿ ಮಾಡಿದ್ರಿ? ಯಾವ ಜನರಲ್ ಬಾಡಿ ಮೀಟಿಂಗ್ ಅದು ಪಾಸ್ ಆಯಿತು? ಡಿಲಿಮಿಟೇಷನ್ ಮಾಡಬೇಕಾದಾಗ ಯಾವ ಜನರಲ್ ಬಾಡಿ ಮೀಟಿಂಗ್ ಕರೆದು ನೀವು ಅಲ್ಲಿ ತೀರ್ಮಾನ ತಗೊಂಡ್ರಿ ಹೇಳಿ? ಇದನ್ನು ಲ್ಯಾಪ್ಸಸ್ ಹೇಳ್ತಾ ಇದ್ದೀನಿ ನಾನು.
ಅಲ್ಲ
ನಾನು ಏನು ತಪ್ಪುಗಳು ನಡೆದಿದೆ ಆ ತಪ್ಪುಗಳ ಎನ್ಕ್ವೈರಿ ಮಾಡಿ ಮತ್ತೆ ರಿಪೀಟ್ ಮಾಡ್ತೇನೆ. ಇವತ್ತು ಸೋಲಾರ್ ಫೆನ್ಸ್ ಹಾಕತಕ್ಕಂಥ ವಿಚಾರದಲ್ಲಿ ಯಾಕೆ ಸರ್ಕಾರದ ಅನುಮತಿ ತಗೊಂಡಿಲ್ಲ ನೀವು? ಎರಡನೇದು ಎಮ್ಮಿಗೆ ಗೋಲ್ಡನ್ ಡೈರಿ, ಯಾರ್ದೋ ಲ್ಯಾಂಡು ಕನ್ವರ್ಷನ್ ಎಲ್ಲ ಆಗಿದೆ, ತಗೊಂಡ್ರಿ, ಮಾಡ್ತಾ ಇದ್ದೀರಿ. ಯಾರೋ ಕಾಂಟ್ರಾಕ್ಟ್ರು, ಅವನು ಎಲಿಜಿಬಲ್ ಇಲ್ಲ, ಅವನು ಎ ಒನ್ ಮಾಡಿ ಕೆಲಸ ಕೊಟ್ಟಿದ್ದೀರಿ ಇವತ್ತು. ಅದು ಮುಂದೆ ಹೇಳ್ತೇನೆ ಅದೆಲ್ಲ.
ಅದ ಅಂದ್ರೆ ಏನು ಕಮಿಷನ್ಗೋಸ್ಕರ ಆ ತರಾತುರಿ ಮಾಡಿದ್ರು ಅಂತನಾ?
ನಾನು ಅದನ್ನು ಹೇಳಕ್ಕೆ ಹೋದೆ, ನೀವು ಅರ್ಥ ಮಾಡ್ಕೊಳ್ಳಿ.
ಅಲ್ಲ.
ನಾನೇ ಈಗ ತರಾತುರಿ ಮಾಡೋ ಉದ್ದೇಶ ಏನು ಅಂತ ನೀವು ಅರ್ಥ ಮಾಡ್ಕೊಳ್ಳಿ.
ಅಲ್ಲ.
ನಾನು ಹೇಳ್ತಾ ಇದ್ದೀನಿ, ನಿಯಮಾನುಸಾರವಾಗಿ ಮಾಡಿಲ್ಲ. ಇವತ್ತು ಅದನ್ನೇ ಒಂದು ಡಿಲಿಮಿಟೇಷನ್ ಮಾಡಬೇಕಾದರೆ ಒಂದು ಜನರಲ್ ಬಾಡಿ ಕರೆದು ಆ ಜನರಲ್ ಬಾಡಿಯಲ್ಲಿ ಈ ಜಿಲ್ಲೆಯ ಸಮಗ್ರ ಹಾಲು ಉತ್ಪಾದಕ ಮಾಡ್ತಕ್ಕಂಥ ಸಂಘದ ಅಧ್ಯಕ್ಷಗಳನ್ನು ಕರೆದು ಅವರ ಅಭಿಪ್ರಾಯಗಳನ್ನು ಸಂಗ್ರಹಣೆ ಮಾಡಿ ಅವರ ಅಭಿಪ್ರಾಯ ಕೊಟ್ಟ ನಂತರ ಮೂವತ್ತು ದಿವಸಗಳ ಕಾಲ ಸಾರ್ವಜನಿಕ ಆಕ್ಷೇಪಣೆಗಳಿಗಾಗಿ ಪ್ರಚಾರ ಮಾಡಿ ತದನಂತರ ಯಾವುದೇ ಆಕ್ಷೇಪಣೆ ಬಂದಿಲ್ಲ ಅಂದಮೇಲೆ ತಾವು ಅದನ್ನು ಅಪ್ರೂವ್ ಮಾಡಬೇಕಾಗಿತ್ತು. ನೀವು ಇದನ್ನು ಯಾವುದೂ ಮಾಡೋದಿಲ್ಲ. ನೀವು ಆ ಒಂದು ಆ ಎಮ್ ಡಿ ಗೋಪಾಲ್ ಸ್ವಾಮಿ ಅಂತಕ್ಕಂಥವನು ಜೆ ಆರ್ ಅಶ್ವತ್ಥನಾರಾಯಣನವರು ಮಾಡಿರೋದು ಒಂದು ಆದೇಶವನ್ನು ಇಟ್ಕೊಂಡು ಆ ಆದೇಶವನ್ನು ಮುಚ್ಚಿಟ್ಟು ಕಡೆಗಳಿಗೆಯಲ್ಲಿ ಮೂವತ್ತು ದಿವಸ ಆದ ತಕ್ಷಣ ಸಂಜೆ ರಾತ್ರಿ ಹತ್ತು ಗಂಟೆಯಲ್ಲಿ ತರಾತುರಿಯಲ್ಲಿ ಆ ಲಿಸ್ಟನ್ನು ಅನುಮೋದನೆ ಮಾಡುವಂಥ ಪ್ರಮೇಯ ಏನಿತ್ತು, ಯಾಕೆ ಅಂತ ತರಾತುರಿ?
ಅಲ್ಲ ಅಲ್ಲ ಸರ್.